Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ತೊಂಬತ್ತ ಎರಡರಲ್ಲಿ ಕಥೆಯನ್ನು ಮುಂದುವರಿಸೋಣ. ಸಿದ್ಧಾರ್ಥ್ ತನ್ನ ಮೇಲೆ ದಾಳಿ ಮಾಡುತ್ತಿರುವ ರೌಡಿಗಳನ್ನು ಉಗ್ರ ನರಸಿಂಹನ ಥರ ಸಾವು ಹೊಡೆತಗಳನ್ನು ಹೊಡೆಯುತ್ತಾ, ಗನಸ್ನಿಂದ ಶೂಟ್ ಮಾಡುತ್ತಾ, ಅವರ ತಲೆಗಳನ್ನು ಗೋಡೆಗೆ ಹಾಕಿ ಬಡಿಯುತ್ತಾ, ಎಲ್ಲರನ್ನೂ ಚಿತ್ತು ಚಿತ್ತಾಗಿ ಒಡೆಯುತ್ತಾ ಪ್ರಳಯ ತಾಂಡವ ಮಾಡುತ್ತಿದ್ದಾನೆ. ತನ್ನ ಮನುಷ್ಯರೊಂದಿಗೆ ಗೇಟ್ ಮೂಲಕ ಒಳಗಡೆಗೆ ಬಂದ ಪರಶುರಾಮ್ ಜೀಪಿನಿಂದ ಜಿಗಿದು, ಲೋ ಸಿದ್ಧಾರ್ಥ್ ವರ್ಮಾ, ಇವತ್ತು ನಿನ್ನ ಜೀವವನ್ನು ತೆಗೆದು ನರಗಳನ್ನು ನನ್ನ ಕುತ್ತಿಗೆಗೆ ಹಾಕಿಕೊಳ್ಳದಿದ್ದರೆ ನನ್ನ ಹೆಸರು ಪರಶುರಾಮೇ ಅಲ್ಲ ಕಣೋ ಎಂದು ಮೀಸೆ ತಿರುಗಿಸುತ್ತಿದ್ದರೆ ಸಿದ್ಧಾರ್ಥ್ ಅವನನ್ನು ಕೆಂಪೇರಿದ ಕಣ್ಣುಗಳೊಂದಿಗೆ ಕೋಪದಿಂದ ನೋಡುತ್ತಾ ತನ್ನ ಕೈಯಲ್ಲಿದ್ದವನನ್ನು ಕಾಲಿಂದ ಜೋರಾಗಿ ಒದ್ದರೆ ಹೋಗಿ ಪರಶುರಾಮ್ ಮುಂದೆ ಬಿದ್ದನು. ಬೆಚ್ಚಿ ಬಿದ್ದು ಹಿಂದಕ್ಕೆ ಸರಿದನು ಪರಶುರಾಮ್. ಲೋ ಬಾರೋ, ಮಾತುಗಳಲ್ಲಿ ಅಲ್ಲ ಕೈಗಳಲ್ಲಿ ತೋರಿಸುವಂತೆ ಬಾ ಎಂದು ಸಿದ್ಧಾರ್ಥ್ ಅಟಿಟ್ಯೂಡ್ನಿಂದ ಹೇಳುತ್ತಿದ್ದರೆ ಪರಶುರಾಮ್ಗೆ ಹುರಿದೋಯ್ತು. ಲೋ, ಅವನನ್ನು ಸಾಯಿಸಿಬಿಟ್ರೋ ಎಂದು ತನ್ನ ಮನುಷ್ಯರಿಗೆ ತಿಳಿಸಿದನು. ಕತ್ತಿಗಳನ್ನು ದೊಣ್ಣೆಗಳನ್ನು ಹಿಡಿದುಕೊಂಡು ದೊಡ್ಡ ಗುಂಪೊಂದು ತನ್ನ ಮೇಲೆ ದಾಳಿ ಮಾಡಲು ಬರುತ್ತಿರುವುದು ನೋಡಿ, ಯಾಕೋ ಇಂತಹ ನೀಚರಿಗೋಸ್ಕರ ನಿಮ್ಮ ಪ್ರಾಣಗಳನ್ನು ಕಳೆದುಕೊಳ್ಳುತ್ತೀರಾ ಎನ್ನುತ್ತಲೇ ಕತ್ತಿಯನ್ನು ಹಿಡಿದುಕೊಂಡು ತನ್ನ ಮೇಲೆ ದಾಳಿ ಮಾಡಲು ಬಂದವನ ಕೈಯನ್ನು ಹಿಡಿದುಕೊಂಡು ಕೋಪಾವೇಶಗಳಿಂದ ಅವನನ್ನು ಎತ್ತಿ ಬಲವಾಗಿ ಕೆಳಗಡೆಗೆ ಬಿಸಾಕಿ ಮತ್ತೊಬ್ಬನ ಕೈಯಲ್ಲಿದ್ದ ಕತ್ತಿಯನ್ನು ಕಿತ್ತುಕೊಂಡು ಅವನ ಹೊಟ್ಟೆಗೆ ಹಿರಿದು ಉಳಿದವರು ತನ್ನ ಮೇಲೆ ದಾಳಿ ಮಾಡುವಷ್ಟರಲ್ಲೇ ಇರಿದವನ ಹೊಟ್ಟೆಯಿಂದ ಕತ್ತಿಯನ್ನು ಹಿಂದಕ್ಕೆ ಎಳೆದು ಕೆಳಗಡೆಗೆ ಬಗ್ಗಿ ಚಕ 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 ಅಂತ ಎಲ್ಲರ ಹೊಟ್ಟೆಗಳನ್ನು ಕತ್ತಿಯಿಂದ ಸೀಳಿಬಿಟ್ಟನು. ಅವರ ಹಿಂದೆಯೇ ಓಡಿ ಬಂದ ಇನ್ನೊಂದು ಗುಂಪು ಆ ಕೃತ್ಯವನ್ನು ನೋಡಿ ಆಘಾತದಿಂದ ಅಲ್ಲೇ ನಿಂತು ಬಿಟ್ಟರು. ಕೆಲವೇ ಕ್ಷಣಗಳಲ್ಲಿ ರಾಶಿ ರಾಶಿಯಾಗಿ ಬಿದ್ದಿರುವ ತನ್ನ ಮನುಷ್ಯರನ್ನು ಹೆಗಲ ಮೇಲೆ ಕತ್ತಿಯನ್ನು ಹಿಡಿದು ಸ್ಟೈಲಾಗಿ ನಿಂತುಕೊಂಡು ಫುಲ್ ಅಟಿಟ್ಯೂಡ್ನೊಂದಿಗೆ ಸ್ಮೈಲ್ ಕೊಡುತ್ತಿರುವ ಸಿದ್ಧಾರ್ಥನನ್ನು ಬದಲಿಸಿ ಬದಲಿಸಿ ನೋಡುತ್ತಿರುವ ಪರಶುರಾಮ್ ಹೃದಯದಲ್ಲಿ ಭಯ ಶುರುವಾದರೂ ಧೈರ್ಯವನ್ನು ಒಟ್ಟುಗೂಡಿಸಿಕೊಂಡು ಭಯದಿಂದ ನಿಂತು ನೋಡುತ್ತಿರುವ ತನ್ನ ಮನುಷ್ಯರನ್ನು ನೋಡುತ್ತಾ, ಅವನನ್ನು ಸಾಯಿಸಿ ಬಿಡದೆ ಸಿನಿಮಾ ನೋಡ್ತಾ ಇದ್ದೀರಾ, ಹೋಗಿ ಅವನನ್ನು ಎತ್ತಿಬಿಡ್ರಿ ಎಂದು ಗರ್ಜಿಸಿದರೆ ಕಿರುಚುತ್ತಾ ಸಿದ್ಧಾರ್ಥ್ ಮೇಲೆ ದಾಳಿ ಮಾಡಲು ಹೋದರು. ಸಿದ್ಧಾರ್ಥ್ ಹೊಡೆತಗಳಿಗೆ ಎಷ್ಟು ಫಾಸ್ಟಾಗಿ ಹೋದರೋ ಅಷ್ಟೇ ಫಾಸ್ಟಾಗಿ ಹಿಂದಕ್ಕೆ ಬಂದು ಬಿದ್ದರು. ಹಸಿದ ಸಿಂಹದಂತೆ ಎಲ್ಲರ ಮೇಲೆ ದಾಳಿ ಮಾಡುತ್ತಾ ಒಬ್ಬೊಬ್ಬರನ್ನು ನೆಲಸಮ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಮತ್ತೊಂದು ಕಡೆ ಹಾಸ್ಪಿಟಲ್ನಲ್ಲಿ ವಿಜಯ್ ದಿವ್ಯಾರವರು ಮನೆಗೆ ಹೊರಟರೆ ಕಿರಣ್ ಮಹಿಮಾರವರ ಜೊತೆ ಶುಭಾಳನ್ನು ಮಗುವನ್ನು ಕಳುಹಿಸಿ ಸಾಕ್ಷಿ ಇದ್ದ ವಾರ್ಡ್ ಹತ್ತಿರಕ್ಕೆ ಬಂದನು ಸುದೀಪ್.
ಮಹೇಶ್ ರವರ ಜೊತೆ ಇದ್ದ ಕೃಷ್ಣ ಪ್ರಸಾದ್ರವರು ಆತನನ್ನು ನೋಡಿ, ಸಿದ್ಧಾರ್ಥ್ ಎಲ್ಲಿದ್ದಾನೆ ಸುದೀಪ್ ಎಂದು ಕೇಳಿದರು. ಸಿದ್ದುನಾ? ಗೊತ್ತಿಲ್ಲ ಅಂಕಲ್, ನನ್ನ ಜೊತೆ ಇಲ್ಲ. ನಿನ್ನ ಜೊತೆ ಇಲ್ವಾ? ಮತ್ತೆ ಎಲ್ಲಿಗೆ ಹೋದಂತೆ ಎಂದು ಅಲ್ಲಿರುವ ಎಲ್ಲರನ್ನೂ ಕೇಳಿದರೆ ಎಲ್ಲರೂ ತಮಗೆ ಗೊತ್ತಿಲ್ಲ ಅಂತಾನೆ ಹೇಳಿದರು. ಕೃಷ್ಣ ಪ್ರಸಾದ್ರವರು ತಕ್ಷಣ ತನ್ನ ಫೋನನ್ನು ತೆಗೆದು ಸಿದ್ಧಾರ್ಥ್ಗೆ ಕಾಲ್ ಮಾಡಿದರು. ಪಿಕ್ ಮಾಡುತ್ತಿಲ್ಲ. ಒಂದು ವೇಳೆ ಮನೆಗೆ ಹೋಗಿರಬಹುದಾ ಅಂತ ಅಂದುಕೊಳ್ಳುತ್ತಾ ಎದುರಿಗೆ ಆಕಾಶ್ ಬರುತ್ತಿರುವುದು ನೋಡಿ ಗಾಬರಿಯಿಂದ ಆತನ ಹತ್ತಿರಕ್ಕೆ ಹೋದರು. ಆಕಾಶ್, ಸಿದ್ದು ಮನೆ ಹತ್ತಿರ ಇದ್ದಾನಾ? ಇಲ್ಲ ಮಾವ, ಭಾವ ಮನೆಗೆ ಬರಲಿಲ್ಲ. ಮತ್ತೆ ಎಲ್ಲಿಗೆ ಹೋದಂತೆ ಎಂದು ಯೋಚಿಸುತ್ತಿರುವ ಕೃಷ್ಣ ಪ್ರಸಾದ್ರವರ ಮೆದುಳಿನಲ್ಲಿ ಏನೋ ಸುಳಿದು ಆತನ ಹೃದಯದಲ್ಲಿ ಭಯ ಶುರುವಾಯಿತು. ಒಂದು ವೇಳೆ ಭೂಪತಿರಾಯ ಜಗದೀಶ್ವರ ರೆಡ್ಡಿಗೋಸ್ಕರ ಹೋಗಿದ್ದಾನಾ ಎಂದರು ಟೆನ್ಷನ್ ಆಗಿ ನೋಡುತ್ತಾ. ಆಕಾಶ್ ಸುದೀಪ್ ಶಾಕಿಂಗ್ ಆಗಿ ಮುಖಗಳು ನೋಡಿಕೊಂಡರೆ ಮಹೇಶ್, ಮೈ ಗಾಡ್, ಖಚಿತವಾಗಿ ಅವರನ್ನು ಸಾಯಿಸುವುದಕ್ಕೇನೆ ಹೋಗಿರುತ್ತಾನೆ ಎಂದು ಮಿಂಚಿನ ವೇಗದಲ್ಲಿ ಓಡಿದರೆ ಸುದೀಪ್, ಆಕಾಶ್, ಕೃಷ್ಣಪ್ರಸಾದ್ರವರು ಆತನ ಹಿಂದೆಯೇ ಓಡಿ ಮಹೇಶ್ ಕಾರನ್ನು ಸ್ಟಾರ್ಟ್ ಮಾಡಿದರೆ ಅದರಲ್ಲಿ ಹತ್ತಿ ಕುಳಿತುಕೊಂಡರು. ಭೂಪತಿರಾಯ ಜಗದೀಶ್ವರ ರೆಡ್ಡಿ ಇಬ್ಬರೂ ಸೇರಿ ಮಾಡಿದ ದುಷ್ಟಕೃತ್ಯಗಳನ್ನು ಕಣ್ಣಾರೆ ಕಂಡ ಮಹೇಶ್ ಅವರು ಸಿದ್ಧಾರ್ಥ್ಗೆ ಯಾವ ರೀತಿಯ ಆಪತ್ತನ್ನು ಕಲ್ಪಿಸಿದ್ದಾರೋ ಎಂಬ ಭಯದಿಂದ ಅವನ ಹೃದಯ ಬಡಿತದ ವೇಗ ದ್ವಿಗುಣವಾದರೆ ಭಯಂಕರವಾದ ಸ್ಪೀಡಿನಲ್ಲಿ ಕಾರನ್ನು ಡ್ರೈವ್ ಮಾಡುತ್ತಿದ್ದಾನೆ. ನಿಮಿಷಗಳಲ್ಲಿ ತನ್ನ ಮನುಷ್ಯರೆಲ್ಲರನ್ನೂ ನೆಲಸಮ ಮಾಡಿದ್ದರಿಂದ ಸ್ವಯಂ ತಾನೇ ರಂಗದೊಳಕ್ಕೆ ಇಳಿದನು ಪರಶುರಾಮ್. ಜೋರಾಗಿ ಕಿರುಚುತ್ತಾ ಶರ್ಟನ್ನು ಹರಿದುಕೊಂಡು ಎದೆಯ ಮೇಲೆ ಜೋರಾಗಿ ಬಡಿದುಕೊಂಡು ಬಾರೋ ಎಂದು ತೊಡೆ ಹೊಡೆದು ಸಿದ್ಧಾರ್ಥನನ್ನು ಕರೆಯುತ್ತಿದ್ದರೆ ಜೋರಾಗಿ ನಕ್ಕನು ಸಿದ್ಧಾರ್ಥ್. ಸಿದ್ಧಾರ್ಥ್ ನಗುವನ್ನು ನೋಡಿ ಮತ್ತಷ್ಟು ಕೋಪ ಬಂದಿತು ಪರಶುರಾಮ್ಗೆ. ಏನೋ, ನಾನು ನಿನಗೆ ಜೋಕರ್ ಥರ ಕಾಣಿಸುತ್ತಿದ್ದೀನಾ ಎನ್ನುತ್ತಾ ಕತ್ತಿಯನ್ನು ಹಿಡಿದುಕೊಂಡು ಸಿದ್ಧಾರ್ಥ್ ಕಡೆಗೆ ಓಡಿದರೆ ಸಿದ್ಧಾರ್ಥ್ ಅವನ ಕಡೆಗೆ ಓಡಿ ಅವನ ಕುತ್ತಿಗೆಯನ್ನು ಹಿಡಿದುಕೊಂಡು ಕೋಪದಿಂದ ನೋಡುತ್ತಾ ಫೋರ್ಸ್ ಆಗಿ ಮುಂದಕ್ಕೆ ಎಳೆದುಕೊಂಡು ಹೋಗುತ್ತಿದ್ದರೆ ಭಯದಿಂದ ಉಗುಳು ನುಂಗಿ ಉಸಿರಾಡುವುದಕ್ಕೆ ಕಷ್ಟವಾಗುತ್ತಿದ್ದರೆ ಸಿದ್ಧಾರ್ಥ್ ಹಿಡಿತದಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಾನೆ ಪರಶುರಾಮ್. ಅವನನ್ನು ಕಾರಿಗೆ ಒರಗಿಸಿ, ಇದು ನನ್ನ ಹಾಗೂ ನಿನ್ನ ಭಾವನ ಮಧ್ಯೆ ನಡೆಯುತ್ತಿರುವ ಯುದ್ಧ. ನೀನು ಮಧ್ಯದಲ್ಲಿ ಬಂದರೆ ಖಚಿತವಾಗಿ ನಿನ್ನನ್ನು ಆ ಯಮನಿಗೆ ಪಾರ್ಸಲ್ ಮಾಡಿಬಿಡ್ತೀನಿ. ಮೊದಲೇ ನಿನಗೆ ಹೆಂಡತಿ ಮಕ್ಕಳು ಇದ್ದಾರೆ, ಯೋಚಿಸಿಕೋ ಎಂದು ಕೋಪದಿಂದ ಪಕ್ಕಕ್ಕೆ ತಳ್ಳಿದನು. ಇದನ್ನೆಲ್ಲ ಕಿಟಕಿಯಿಂದ ನೋಡುತ್ತಿರೋ ಜಗದೀಶ್ವರ ರೆಡ್ಡಿ ಭೂಪತಿರಾಯ ಹಿಂದೆ ಹಿಂದ ಸಿದ್ಧಾರ್ಥನನ್ನು ಅಟ್ಯಾಕ್ ಮಾಡಬೇಕು ಅಂತ ಡಿಸೈಡ್ ಆಗಿ ಗನ್ ಸಿಡಿದುಕೊಂಡು ನಿಧಾನವಾಗಿ ಹೊರಗಡೆಗೆ ಬಂದರು.
ಪರಶುರಾಮ್ ಜೋರಾಗಿ ಕೆಮ್ಮುತ್ತಾ ಭಾರವಾಗಿ ಉಸಿರು ತೆಗೆದುಕೊಳ್ಳುತ್ತಾ ಉಸಿರಾಟ ಸ್ವಲ್ಪ ನಾರ್ಮಲ್ ಆದ ನಂತರ, ನಿನ್ನನ್ನು ಇವತ್ತು ಸಾಯಿಸದೆ ಬಿಡುವುದಿಲ್ಲ ಕಣ ಎಂದು ಪಕ್ಕದಲ್ಲಿ ಬಿದ್ದಿರುವ ಕತ್ತಿಯನ್ನು ಕೈಗೆ ತೆಗೆದುಕೊಂಡನು. ಯಮನಿಗೆ ಹಾಯ್ ಹೇಳ್ಬೇಕು ಅಂತ ತುಂಬ ಆಸೆ ಇದ್ದಂತಿದೆ, ನಿನ್ನ ಆಸೆಯನ್ನು ನಾನ್ಯಾಕೆ ಬೇಡ ಅಂತೀನಿ, ಕಮಾನ್ ಎಂದನು ಕೈಗಳು ಕಟ್ಟಿಕೊಂಡು. ಲೋ ಎಂದು ಜೋರಾಗಿ ಕಿರುಚುತ್ತಾ ಪರಶುರಾಮ್ ಸಿದ್ಧಾರ್ಥ್ ಮೇಲಕ್ಕೆ ಕತ್ತಿಯನ್ನು ಎತ್ತಿದರೆ ಗಾಳಿಯಲ್ಲಿರುವ ಆ ಕೈಯನ್ನು ಹಿಡಿದುಕೊಂಡು ಕತ್ತಿಯನ್ನು ಕೆಳಗಡೆಗೆ ಬಿಸಾಕಿ ಅವನ ಕೈಯನ್ನು ಹಿಂದಕ್ಕೆ ತಿರುಗಿಸಿದನು ಸಿದ್ಧಾರ್ಥ್. ನೋವಿಗೆ ಪರಶುರಾಮ್ ಜೋರಾಗಿ ಕಿರುಚುತ್ತಿದ್ದಾನೆ. ಸಿದ್ಧಾರ್ಥ್ ಅವನ ಬೆನ್ನಿನ ಮೇಲೆ ಜೋರಾಗಿ ಒದ್ದರೆ ಕಾರಿನ ಮೇಲೆ ಬಿದ್ದು ಕೆಳಗಡೆಗೆ ಬಿದ್ದ ಪರಶುರಾಮ್ಗೆ ಬದುಕಿರುವಾಗಲೇ ನರಕ ಕಾಣಿಸಿತು. ಆದರೂ ಸೋಲನ್ನು ಅಂಗೀಕರಿಸದ ಪರಶುರಾಮ್ ಎದ್ದು ಬಂದು ಸಿದ್ಧಾರ್ಥ್ ಮೇಲೆ ಪ್ರತಿ ದಾಳಿ ಮಾಡಲು ಹೋದರೆ ಸಿದ್ಧಾರ್ಥ್ ಅವನಿಗೆ ಎಲ್ಲೂ ಅವಕಾಶ ಕೊಡದೆ ಹೊಡೆತಗಳ ಮೇಲೆ ಹೊಡೆತಗಳನ್ನು ಹೊಡೆಯುತ್ತಾ ದಾಳಿ ಮಾಡುತ್ತಿದ್ದರೆ ಅವನ ಹಿಂದೆ ಬಾಗಿಲಿನ ಎರಡೂ ಬದಿಗಳಲ್ಲಿ ಕಳ್ಳರಂತೆ ಅಡಗಿಕೊಂಡು ನೋಡುತ್ತಿರುವ ಭೂಪತಿರಾಯ ಜಗದೀಶ್ವರ್ ಗನ್ಸ್ ಜೊತೆ ನಿಧಾನವಾಗಿ ಹೆಜ್ಜೆಗಳು ಹಾಕುತ್ತಾ ಹೊರಗಡೆಗೆ ಬಂದು ಸಿದ್ಧಾರ್ಥ್ಗೆ ಗುರಿ ಇಟ್ಟರು. ಪರಶುರಾಮ್ನನ್ನು ಹೊಡೆಯುತ್ತಾ ಇವರನ್ನು ಗಮನಿಸಿದ ಸಿದ್ಧಾರ್ಥ್ ಬುಲೆಟ್ಸ್ ಫೈರ್ ಮಾಡುತ್ತಿರುವ ಅವರನ್ನು ನೋಡಿ ತಕ್ಷಣ ಅಲರ್ಟ್ ಆಗಿ ಪರಶುರಾಮ್ನನ್ನು ತನಗೆ ಅಡ್ಡ ಇಟ್ಟುಕೊಂಡಿದ್ದರಿಂದ ಆ ಬುಲೆಟ್ಸ್ ಪರಶುರಾಮ್ ಹೊಟ್ಟೆಗೆ ತಗುಲಿ ಅಲ್ಲೇ ಕುಸಿದನು. ಶಾಕಾದ ಜಗದೀಶ್ವರ್ ರೆಡ್ಡಿ ತಮ್ಮನ್ನೇ ಸಾಯಿಸುವ ಥರ ನೋಡುತ್ತಾ ಸಿದ್ಧಾರ್ಥ್ ಹೆಜ್ಜೆಗಳು ಮುಂದಕ್ಕೆ ಹಾಕುತ್ತಿದ್ದರೆ ಹೃದಯದಲ್ಲಿ ನಡಕ ಉಂಟಾದರೂ ನಡುಗುವ ಕೈಗಳಿಂದ ಟ್ರಿಗರ್ ಎಳೆಯುವ ಮೊದಲೇ ಸಿದ್ಧಾರ್ಥ್ ಕಾಲು ಗನ್ ಹಿಡಿದಿದ್ದ ಅವನ ಕೈಗೆ ತಗಲಿ ಅವನ ಕೈಯಲ್ಲಿದ್ದ ಗನ್ ಸಿದ್ಧಾರ್ಥ್ ಕೈಗೆ ಬಿದ್ದಿತು. ಜಗದೀಶ್ವರ್ ರೆಡ್ಡಿ ಜೀವಭಯದಿಂದ ಅವನನ್ನು ನೋಡುತ್ತಾ ಹಿಂದೆ ಸರಿದರೆ ಭೂಪತಿ ಸಿದ್ಧಾರ್ಥ್ಗೆ ಗನ್ ಗುರಿ ಇಟ್ಟು, ಸಿದ್ಧಾರ್ಥ್, ನಾನು ನಿನ್ನನ್ನಾಗಲಿ ನಿನ್ನ ಹೆಂಡತಿಯನ್ನಾಗಲಿ ಸಾಯಿಸಬೇಕು ಅಂತ ಅಂದುಕೊಳ್ಳಲಿಲ್ಲ. ಕೇವಲ ನಿನ್ನ ಮಗನನ್ನು ಕಿಡ್ನಾಪ್ ಮಾಡಿ ನೀನು ನನ್ನ ಮಗನ ಮೇಲೆ ಇಟ್ಟಿರುವ ಕೇಸನ್ನು ವಾಪಸ್ ತೆಗೆದುಕೊಳ್ಳುವ ಥರ ಮಾಡಬೇಕು ಅಂತ ಅಂದುಕೊಂಡೆ. ಈ ಜಗದೀಶ್ವರ ರೆಡ್ಡಿನೇ ಎಲ್ಲ ಮಾಡಿದ್ದು. ಅವನನ್ನು ಸಾಯಿಸಿಬಿಟ್ಟು ನನ್ನನ್ನು ಬಿಟ್ಟು ಬಿಡು ಎಂದನು ಗಡಗಡ ಎಂದು ನಡುಗುತ್ತಾ. ಸಿದ್ಧಾರ್ಥ್ ಜಗದೀಶ್ವರ ರೆಡ್ಡಿಯನ್ನು ಭಸ್ಮ ಮಾಡುವ ಥರ ನೋಡಿದರೆ ಅವನು ಸುಳ್ಳು ಹೇಳ್ತಿದ್ದಾನೆ ಸಿದ್ಧಾರ್ಥ್ ವರ್ಮ, ಅವನೇ ಇದನ್ನೆಲ್ಲ ಮಾಡಿದ್ದು, ಅವನೇ ಮೊದಲು ನನ್ನ ಹತ್ತಿರಕ್ಕೆ ಬಂದಿದ್ದು. ನನ್ನನ್ನು ಬಿಟ್ಟು ಬಿಡು, ಈ ದೇಶವನ್ನು ಬಿಟ್ಟು ಓಡೋಗ್ತೀನಿ ಎಂದನು ಹಿಂದೆ ಹಿಂದೆ ಸರಿಯುತ್ತಾ. ಸಿದ್ಧಾರ್ಥ್ ಇಬ್ಬರನ್ನು ಬದಲಿಸಿ ಬದಲಿಸಿ ನೋಡುತ್ತಾ, ನಿಮಗೆ ಮೊದಲೇ ವಾರ್ನಿಂಗ್ ಕೊಟ್ಟಿದ್ದೆ, ನನ್ನ ಫ್ಯಾಮಿಲಿ ತಂಟೆಗೆ ಬಂದರೆ ಜೀವ ತೆಗಿತೀನಿ ಅಂತ, ಆದರೂ ಬಂದಿದ್ದೀರಾ. ನನ್ನ ಪ್ರಾಣಕ್ಕೆ ಪ್ರಾಣವಾದ ನನ್ನ ಹೆಂಡತಿಯ ಹೊಟ್ಟೆಗೆ ಕತ್ತಿಯನ್ನು ಇಳಿಸಿದ್ದೀರಾ. ಇನ್ನು ನಿಮ್ಮನ್ನು ಬಿಡುವ ಪ್ರಸಕ್ತಿಯೇ ಇಲ್ಲ.
ಎಂದು ಹೇಳುತ್ತಿರುವಾಗಲೇ ಭೂಪತಿ ಸಿದ್ಧಾರ್ಥ್ ಮೇಲೆ ಫೈರ್ ಮಾಡಿದನು. ಸಿದ್ಧಾರ್ಥ್ ಆ ಬುಲೆಟ್ನಿಂದ ತಪ್ಪಿಸಿಕೊಂಡು ತನ್ನ ಕೈಯಲ್ಲಿದ್ದ ಬಂದೂಕಿನಿಂದ ಭೂಪತಿ ಕೈ ಮೇಲೆ ಶೂಟ್ ಮಾಡಿದರೆ ಗನ್ ಕೆಳಗಡೆಗೆ ಬಿತ್ತು. ಆ ಗನ್ ಕೈಗೆ ತೆಗೆದುಕೊಂಡ ಸಿದ್ಧಾರ್ಥ್ ಎರಡೂ ಕೈಗಳಲ್ಲಿ ಗನ್ ಸಿಡಿದುಕೊಂಡು ಆ ಇಬ್ಬರ ತಲೆಗಳಿಗೆ ಗುರಿ ಇಟ್ಟಿದ್ದರಿಂದ ಭಯದಿಂದ ಅವರ ಹೃದಯ ಬಡಿತದ ವೇಗ ಜಾಸ್ತಿಯಾಗಿ ನಡುಗುತ್ತಾ ನೋಡುತ್ತಿದ್ದಾರೆ. ಪಟಪಟ ಅಂತ ಹಲ್ಲುಗಳು ಕಡಿಯುತ್ತಾ ಕೆಂಪೇರಿದ ಕಣ್ಣುಗಳೊಂದಿಗೆ ಕೋಪದಿಂದ ನೋಡಿದ ಸಿದ್ಧಾರ್ಥ್, ನಿಮ್ಮನ್ನು ಇಷ್ಟೊಂದು ಈಸಿಯಾಗಿ ಸಾಯಿಸುವುದಿಲ್ಲ ಕಣ. ನನ್ನ ಹೆಂಡತಿ ಅನುಭವಿಸಿದ ನೋವು, ನನ್ನ ಮಗ, ನನ್ನ ಫ್ಯಾಮಿಲಿಯೆಲ್ಲ ಅನುಭವಿಸಿದ ನರಕಯಾತನೆ ಅಷ್ಟಿಷ್ಟಲ್ಲ, ಅಷ್ಟಕ್ಕಷ್ಟು ನರಕವನ್ನು ತೋರಿಸಿ ಸಾಯಿಸುತ್ತೇನೆ ಎಂದು ಗನ್ಸ್ ಪಾಕೆಟ್ನಲ್ಲಿ ಇಟ್ಟುಕೊಂಡನು ಸಿದ್ಧಾರ್ಥ್. ಭೂಪತಿರಾಯ ಜಗದೀಶ್ವರ ರೆಡ್ಡಿ ಅಲ್ಲಿಂದ ಓಡಿ ಹೋಗುವುದಕ್ಕೆ ಪ್ರಯತ್ನಿಸುತ್ತಿದ್ದರೆ ಓಡಿ ಹೋಗಿ ಅವರ ಕಾಲರ್ ಹಿಡಿದುಕೊಂಡು ಹಿಂದಕ್ಕೆ ಎಳೆದು ಕೆಳಗಡೆಗೆ ಎತ್ತಿ ಬಿಸಾಕಿದನು ಸಿದ್ಧಾರ್ಥ್. ಕೆಳಗಡೆಗೆ ಬಿದ್ದು ಭಯಭೀತರಾಗಿ ನೋಡುತ್ತಿರುವ ಅವರನ್ನು ನೋಡುತ್ತಾ ಎರಡು ಕತ್ತಿಗಳನ್ನು ತೆಗೆದುಕೊಂಡು ಅವರ ಮುಂದೆ ಮೊಣಕಾಲುಗಳ ಮೇಲೆ ಕುಳಿತುಕೊಂಡ ಸಿದ್ಧಾರ್ಥ್ ಭೂಪತಿರಾಯ ರಿಯಾಕ್ಟ್ ಆಗುವಷ್ಟರಲ್ಲೇ ಆತನ ಕೈಗಳನ್ನು ನೆಲಕ್ಕೆ ಅದುಮಿ ಹಿಡಿದು ಆ ಕೈಗಳ ಮೇಲೆ ಕತ್ತಿಯನ್ನು ಚುಚ್ಚಿದರೆ ನಾಲ್ಕು ದಿಕ್ಕುಗಳು ಮಾರ್ಧ್ವನಿಸುವ ಥರ ಕಿರುಚುತ್ತಾ ನೋವಿನಿಂದ ವಿಲವಿಲ ಅಂತ ಒದ್ದಾಡುತ್ತಿದ್ದಾನೆ. ಆತನನ್ನು ನೋಡಿ ಹೃದಯ ಬಡಿತ ನಿಂತಷ್ಟು ಕೆಲಸವಾಯಿತು ಜಗದೀಶ್ವರ ರೆಡ್ಡಿಗೆ. ಸಿದ್ಧಾರ್ಥ್, ನಿನಗೆ ಕೈ ಮುಗಿತೀನಿ, ಬುದ್ಧಿ ಕಡಿಮೆಯಾಗಿ ನಿನ್ನ ತಂಟೆಗೆ ಬಂದೆ, ನನ್ನನ್ನು ಬಿಟ್ಟು ಬಿಡು ಎಂದು ಕೈ ಮುಗಿದು ಬೇಡಿಕೊಳ್ಳುತ್ತಿದ್ದರೆ, ಈ ಭಯ ನನ್ನನ್ನು ನನ್ನ ಫ್ಯಾಮಿಲಿಯನ್ನು ಟಚ್ ಮಾಡುವ ಮೊದಲು ಇರಬೇಕು ಕಣೋ ಎನ್ನುತ್ತಾ ಕತ್ತಿಯನ್ನು ಜಗದೀಶ್ವರ ರೆಡ್ಡಿ ಹೊಟ್ಟೆಗೆ ಇಳಿಸಿದನು. ಜಗದೀಶ್ವರ ರೆಡ್ಡಿ ಹೊಟ್ಟೆಯನ್ನು ಹಿಡಿದುಕೊಂಡು ನೋವಿಗೆ ಒದ್ದಾಡುತ್ತಿದ್ದರೆ, ಏನು ನೋವಾಗ್ತಿದ್ಯಾ? ಕಲ್ಲು ಬಂಡೆಯ ಥರ ಇರುವ ನಿನಗೆ ಇಷ್ಟೊಂದು ನೋವಾಗುತ್ತಿದ್ದರೆ ಒಂದು ಮಗುವಿಗೆ ಜನ್ಮ ಕೊಟ್ಟು ಸೆನ್ಸಿಟಿವ್ ಆಗಿ ಬದಲಾದ ನನ್ನ ಸಾಕ್ಷಿಗೆ ಇನ್ನೆಷ್ಟು ನೋವಾಗಿರಬೇಕು ಎಂದು ಕೋಪದಿಂದ ನೋಡುತ್ತಾ ಆತನ ಹೊಟ್ಟೆಯೊಳಕ್ಕೆ ಇಳಿಸಿದ ಕತ್ತಿಯನ್ನು ತಿರುಗಿಸುತ್ತಿದ್ದರೆ ಯಮ ಕಾಣಿಸಿದನು ಜಗದೀಶ್ವರ ರೆಡ್ಡಿಗೆ. ಕತ್ತಿಯನ್ನು ಹಿಂದಕ್ಕೆ ಎಳೆದು ಆತನನ್ನು ಜೋರಾಗಿ ಒದ್ದಿದ್ದರಿಂದ ಅಲ್ಲಿರೋ ಪಿಲ್ಲರ್ಗೆ ಬಲವಾಗಿ ಹೊಡೆದು ಕೆಳಗಡೆಗೆ ಬಿದ್ದನು. ಭಯದಿಂದ ಗಡಗಡ ಅಂತ ನಡುಗುತ್ತಿರುವ ಭೂಪತಿರಾಯನ ಕೈಗಳಿಂದ ಕತ್ತಿಯನ್ನು ಹಿಂದಕ್ಕೆ ಎಳೆದು ಅವನ ಮುಖದ ಮೇಲೆ ಬಲವಾಗಿ ಹೊಡೆದು ಕೆಳಗಡೆಗೆ ಬಿಸಾಕಿದ ಸಿದ್ಧಾರ್ಥ್ ಗನ್ಸ್ ತೆಗೆದುಕೊಂಡು ಇಬ್ಬರೂ ಬೇಡ ಬೇಡ ಅಂತ ಭಯದಿಂದ ಗಿಂಜಿಕೊಳ್ಳುತ್ತಾ ನೋಡುತ್ತಿದ್ದರೆ ಅವರ ಹಣೆಗಳ ಮೇಲೆ ಶೂಟ್ ಮಾಡಿದನು. ಆದರೂ ಅವನ ಕೋಪ ಕಡಿಮೆಯಾಗಲಿಲ್ಲ. ನೆಲವನ್ನು ಕಚ್ಚಿಕೊಂಡಿರುವ ಅವರ ಎದೆಗೆ ಉಳಿದ ಬುಲೆಟ್ಸನ್ನು ಫೈರ್ ಮಾಡುತ್ತಿದ್ದರೆ ಆಗ ತಾನೇ ಕಾರಿನಲ್ಲಿ ಒಳಗಡೆಗೆ ಎಂಟರಾದ ಮಹೇಶ್ ಕೃಷ್ಣಪ್ರಸಾದ್ರವರು ಶಾಕಿಂಗ್ ಆಗಿ ನೋಡಿದರು. ಕಾರನ್ನು ನಿಲ್ಲಿಸಿದ ಮಹೇಶ್ ಕೆಳಗಡೆ ಬಿದ್ದವರನ್ನು ದಾಟಿಕೊಳ್ಳುತ್ತಾ ಫಾಸ್ಟಾಗಿ ಸಿದ್ಧಾರ್ಥ ಹತ್ತಿರಕ್ಕೆ ಬಂದನು.
ಕ್ಷೇಮವಾಗಿ ಇರುವ ಸಿದ್ಧಾರ್ಥನನ್ನು ನೋಡಿ ನಿರಾಳವಾಗಿ ಉಸಿರು ತೆಗೆದುಕೊಂಡು ನೆಲದ ಮೇಲೆ ಬಿದ್ದಿರುವ ಭೂಪತಿರಾಯ ಜಗದೀಶ್ವರ ರೆಡ್ಡಿಯನ್ನು ಕೋಪದಿಂದ ನೋಡುತ್ತಾ ಸಿದ್ಧಾರ್ಥ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡನು. ಹಿಂದೆಯೇ ಬಂದ ಆಕಾಶ್, ಸುದೀಪ್, ಕೃಷ್ಣ ಪ್ರಸಾದ್ರವರು ಅಮ್ಮಯ್ಯ ಅಂತ ಅಂದುಕೊಂಡು ಆಯಾಗಿ ಉಸಿರು ತೆಗೆದುಕೊಂಡರು. ಏನು ಸಿದ್ದು, ನೀನು ಯಾರಿಗೂ ಒಂದು ಮಾತು ಸಹ ಹೇಳದೆ ಬಂದು ಬಿಟ್ಟಿದ್ದೀಯಾ? ನಿನಗೆ ಏನಾದರೂ ಆದರೆ ಎಂದು ಗಾಬರಿಯಿಂದ ಹೇಳುತ್ತಿರುವ ಮಹೇಶ್ ಕಡೆ ನೋಡಿ, ಇವರ ಮೇಲೆ ನಾನು ಮಾತ್ರ ಸೇಡು ತೀರಿಸಿಕೊಳ್ಳಬೇಕು ಅಂತ ಬಂದೆ ಅಣ್ಣ, ಈಗ ಪ್ರಶಾಂತವಾಗಿದೆ ಎಂದನು. ಪೊಲೀಸ್ ವೆಹಿಕಲ್ ಬಂದಿದ್ದರಿಂದ ಎಲ್ಲರೂ ಆ ಕಡೆ ನೋಡಿದರು. ಕಾನ್ಸ್ಟೇಬಲ್ಸನ್ನು ಗೇಟ್ ಹತ್ರನೇ ನಿಲ್ಲಿಸಿ ಒಳಗಡೆಗೆ ಬಂದನು ಭಾರ್ಗವ್. ನಿರ್ಜೀವವಾಗಿ ಬಿದ್ದಿರುವ ಭೂಪತಿರಾಯ ಜಗದೀಶ್ವರ ರೆಡ್ಡಿಯನ್ನು ನೋಡಿ ಹ್ಯಾಪಿಯಾಗಿ ಫೀಲ್ ಆಗುತ್ತಾ ಸಿದ್ಧಾರ್ಥ್ಗೆ ಶೇಕ್ ಹ್ಯಾಂಡ್ ಕೊಟ್ಟನು. Thank you sir. ಎಷ್ಟೋ ಅಕ್ರಮಗಳನ್ನು ಅಪರಾಧಗಳನ್ನು ಮಾಡಿದ ಇವರನ್ನು ಜೈಲಿಗೆ ಹಾಕಬೇಕು ಅಂತ ಎಷ್ಟು ಪ್ರಯತ್ನಿಸಿದರೂ ನಮ್ಮಿಂದ ಸಾಧ್ಯವಾಗಲಿಲ್ಲ. ಕಾನೂನು ಮಾಡಲಾಗದ ಕೆಲಸವನ್ನು ನೀವು ಮಾಡಿದ್ದೀರಾ. ಇವರ ವಿಷಯ ನಾನು ನೋಡಿಕೊಳ್ಳುತ್ತೇನೆ, ನೀವು ನಿಶ್ಚಿಂತೆಯಾಗಿ ಇರಿ. ಮೇಡಮ್ನನ್ನು ಚೆನ್ನಾಗಿ ನೋಡಿಕೊಳ್ಳಿ ಎಂದು ಹೇಳಿದನು. ಸಿದ್ಧಾರ್ಥ್ ಸಣ್ಣಗೆ ನಗುತ್ತಾ thank you ಎಂದು ಭಾರ್ಗವ್ನನ್ನು ಹಗ್ ಮಾಡಿಕೊಂಡು ಬಿಟ್ಟರೆ ಸಿದ್ಧಾರ್ಥ್ ಕೈಯಲ್ಲಿದ್ದ ಗನ್ಸ್ ತೆಗೆದುಕೊಂಡು ಒಂದು ಭೂಪತಿ ರಾಯನ ಕೈಯಲ್ಲಿ ಮತ್ತೊಂದು ಜಗದೀಶ್ವರ ರೆಡ್ಡಿ ಕೈಯಲ್ಲಿ ಇಟ್ಟನು ಭಾರ್ಗವ್. ಅವರಿಬ್ಬರ ನಡುವೆ ಜಗಳ ನಡೆದು ಪರಸ್ಪರ ಒಬ್ಬರನ್ನೊಬ್ಬರು ಶೂಟ್ ಮಾಡಿಕೊಂಡು ಸತ್ತಿದ್ದಾರೆ ಅಂತ ಕೇಸ್ ಫೈಲ್ ಮಾಡ್ತೀನಿ ಸರ್, ನೀವು ಹೋಗಿ ಎಂದನು. ಸಿದ್ಧಾರ್ಥ್ ಅವನ ಭುಜದ ಮೇಲೆ ತಟ್ಟಿ ಮುಂದಕ್ಕೆ ನಡೆದರೆ ಕೃಷ್ಣ ಪ್ರಸಾದ್ರವರು ಭಾರ್ಗವ್ಗೆ ಶೇಕ್ ಹ್ಯಾಂಡ್ ಕೊಟ್ಟು thanks ಹೇಳಿ ಅಲ್ಲಿಂದ ನಡೆದರು. ಮಹೇಶ್ ಸುದೀಪ್ ಹಾಸ್ಪಿಟಲ್ಗೆ ಹೋದರೆ ಸಿದ್ಧಾರ್ಥ್, ಆಕಾಶ್, ಕೃಷ್ಣ ಪ್ರಸಾದ್ರವರು ಮನೆಗೆ ಹೋದರು. ರಕ್ತದ ಕಲೆಗಳಿಂದ ಕೂಡಿರುವ ಬಟ್ಟೆಗಳನ್ನು ಡಸ್ಟ್ಬಿನ್ಗೆ ಹಾಕಿ ಪ್ರಶಾಂತವಾಗಿ ಸ್ನಾನ ಮಾಡುತ್ತಿದ್ದಾನೆ ಸಿದ್ಧಾರ್ಥ್. ಕೃಷ್ಣ ಪ್ರಸಾದ್ರವರು ತನ್ನ ರೂಮಿಗೆ ಹೋದರೆ ಹಾಲ್ನಲ್ಲಿ ಸೋಫಾದ ಮೇಲೆ ಕುಳಿತುಕೊಂಡು ತಲೆಯನ್ನು ಹಿಂದಕ್ಕೆ ವಾಲಿಸಿ ಕಣ್ಣುಗಳು ಮುಚ್ಚಿಕೊಂಡ ಆಕಾಶ್ ಆಕಾಶ್ ಹೊಸದಾಗಿ ಕೇಳಿಸಿದ ಕೂಗಿಗೆ ಕಣ್ಣುಗಳು ತೆರೆದು ನೋಡಿದನು. ಎದುರಿಗೆ ಸುಮಿತ್ರಾ. ಕಾಫಿ ತೆಗೆದುಕೋ ಎಂದು ಕಪ್ ಮುಂದೆ ಇಟ್ಟರೆ ಮುಖ ನೋಡಿದ್ರೇನೆ ಮುಖ ತಿರುಗಿಸಿಕೊಳ್ಳುವ ಅತ್ತೆ ಮೊದಲ ಬಾರಿ ತನಗೆ ಕಾಫಿ ಕೊಡುತ್ತಿದ್ದರೆ ಆಶ್ಚರ್ಯದಿಂದ ನೋಡುತ್ತಿದ್ದಾನೆ. ತೆಗೆದುಕೋ ಎಂದು ಸುಮಿತ್ರಾ ಹೇಳಿದ್ದರಿಂದ ಆಕಾಶ್ ಕಾಫಿ ತೆಗೆದುಕೊಂಡರೆ ಕೃಷ್ಣ ಪ್ರಸಾದ್ರವರಿಗೋಸ್ಕರ ರೂಮಿನೊಳಕ್ಕೆ ಹೋದಳು ಸುಮಿತ್ರಾ. ಆಕೆಯನ್ನು ನೋಡಿ ಸಣ್ಣಗೆ ಮುಗುಳ್ನಕ್ಕು ಕಾಫಿ ಕುಡಿಯುತ್ತಿದ್ದಾನೆ ಆಕಾಶ್. ಫ್ರೆಶ್ ಆಗಿ ಬಂದ ಸಿದ್ಧಾರ್ಥ್ ಸುಮಿತ್ರಾ ಕೊಟ್ಟ ಕಾಫಿ ಕುಡಿದು ಅವರ ಜೊತೆ ಹಾಸ್ಪಿಟಲ್ಗೆ ಹೋದನು. ಮಗುವನ್ನು ಎತ್ತಿಕೊಂಡು ಸಾಕ್ಷಿ ಪಕ್ಕದಲ್ಲಿ ಕುಳಿತುಕೊಂಡು ಮಾತನಾಡುತ್ತಿದ್ದ ಸುಶೀಲಾ ಸಿದ್ಧಾರ್ಥ್ ಒಳಗಡೆಗೆ ಬರುತ್ತಿರುವುದು ನೋಡಿ ಮಗುವನ್ನು ಎತ್ತಿಕೊಂಡು ಹೊರಗಡೆಗೆ ಹೋದಳು. ಸಿದ್ಧಾರ್ಥ್ ಹ್ಯಾಪಿಯಾಗಿ ನಗುತ್ತಾ ಸಾಕ್ಷಿ ಹಣೆಗೆ ಮುತ್ತನ್ನು ಕೊಟ್ಟರೆ ಸಾಕ್ಷಿ ಕ್ವೆಶ್ಚನ್ ಮಾರ್ಕ್ ಮುಖದಿಂದ ನೋಡುತ್ತಿದ್ದಾಳೆ.
ಸಿದ್ಧಾರ್ಥ್ ಆಕೆ ಹೊಟ್ಟೆಯ ಮೇಲೆ ಕೈಯನ್ನು ಹಾಕಿ, ನಿನ್ನನ್ನು ಈ ಪರಿಸ್ಥಿತಿಗೆ ತೆಗೆದುಕೊಂಡು ಬಂದವರನ್ನು ನರಕಕ್ಕೆ ಪಾರ್ಸಲ್ ಮಾಡಿದೆ ಎಂದು ಹೇಳಿದ್ದರಿಂದ ಶಾಕಿಂಗ್ ಆಗಿ ನೋಡಿದ ಸಾಕ್ಷಿ, ಏನು ಹೇಳ್ತಿದ್ದೀಯ ಸಿದ್ದು ಎಂದು ಕೇಳಿದಳು. ಹೌದು, ಅವರ ಚಾಪ್ಟರ್ ಕ್ಲೋಸ್ ಮಾಡಿದೆ. ಇನ್ನು ಅವರ ಬಗ್ಗೆ ಯಾವುದೇ ರೀತಿಯ ಟೆನ್ಷನ್ ಇಟ್ಟುಕೊಳ್ಳದೆ ನಿಶ್ಚಿಂತೆಯಾಗಿ ಇರು ಎಂದನು. ನಿನಗೇನು ಆಗಲಿಲ್ಲ ಅಲ್ವಾ ಎಂದು ಆತನ ಕೆನ್ನೆಯ ಮೇಲೆ ಕೈಯನ್ನು ಹಾಕಿ ಸಾಕ್ಷಿ ಗಾಬರಿಯಿಂದ ಕೇಳುತ್ತಿದ್ದರೆ ಆಕೆಯ ಕೈಯನ್ನು ತೆಗೆದುಕೊಂಡು ಮುತ್ತನ್ನು ಇಟ್ಟು, ಏನೂ ಆಗಲಿಲ್ಲ, your Siddu is back ಎಂದನು ಸಣ್ಣಗೆ ನಗುತ್ತಾ. ನಿಶ್ಚಿಂತೆಯಾಗಿ ಉಸಿರು ತೆಗೆದುಕೊಂಡ ಸಾಕ್ಷಿ ತುಟಿಗಳ ಮೇಲೆ ಪ್ರಶಾಂತವಾದ ಮುಗುಳ್ನಗೆ ಹರಳಿತು. ಸಾಕ್ಷಿ ಹೊಟ್ಟೆಯ ಮೇಲೆ ಕೈಯನ್ನು ಹಾಕಿ ಸವರುತ್ತಾ, ಈಗ ಹೇಗಿದೆ, ಸ್ವಲ್ಪ ನೋವು ಕಡಿಮೆಯಾಗಿದೆಯಾ ಎಂದು ಕೇಳಿದನು ಸಿದ್ಧಾರ್ಥ್. ನಿನ್ನೆಗೆ ಕಂಪೇರ್ ಮಾಡಿದರೆ ಸ್ವಲ್ಪ ಬೆಟರ್. ಆಕೆ ತಲೆಗೆ ಮುತ್ತನ್ನು ಕೊಟ್ಟು ಆಕೆ ಕೈಯನ್ನು ಹಿಡಿದುಕೊಂಡು ಪಕ್ಕದಲ್ಲಿ ಕುಳಿತುಕೊಂಡಿದ್ದಾನೆ ಸಿದ್ಧಾರ್ಥ್. ಗ್ರಾನಿ ಹೋಗೋಣ ಬಾ ಎಂದು ರಿತ್ವಿಕ್ ಕರೆಯುತ್ತಿದ್ದರೆ, ಬರ್ತಾ ಇದ್ದೀನಿ ತಡಿ ಎನ್ನುತ್ತಾ ಮಗುವನ್ನು ಆಟವಾಡಿಸುತ್ತಿದ್ದ ಮಹೇಶ್ ಪಕ್ಕದಲ್ಲಿ ಬಂದು ಕುಳಿತುಕೊಂಡರು ಜಾನಕಿಯವರು. ಮಹೇಶ್ ತಲೆ ತಿರುಗಿಸಿ ಸಣ್ಣ ಸ್ಮೈಲಿನೊಂದಿಗೆ ನೋಡುತ್ತಿದ್ದರೆ, ನಿನ್ನ ಪ್ರಾಣಗಳನ್ನು ಲೆಕ್ಕಿಸದೆ ನಮ್ಮವರನ್ನು ಕಾಪಾಡಿದ್ದು ನೀನೇ ಅಂತೆ ಅಲ್ವಾ? ನಿನ್ನನ್ನು ನೋಡುತ್ತಿದ್ದರೆ ತುಂಬ ಹತ್ತಿರದವನ ಥರ ಕಾಣಿಸುತ್ತಿದ್ದೀಯ, ಯಾವೂರು ನಿಮ್ಮದು ಎಂದು ಕೇಳಿದಳು. ಸ್ವಂತ ಊರು ಹೇಳಿದರೆ ಗೊತ್ತಾಗುತ್ತದೆ ಅಂತ ಮುಂಬೈ ಅಜ್ಜಿ, ಇಲ್ಲಿ ಕಂಪನಿ ಸ್ಟಾರ್ಟ್ ಮಾಡಿ ಈಗ ಇಲ್ಲೇ ಇದ್ದೀನಿ ಎಂದು ಹೇಳಿದನು. ಆ ಮಾತುಗಳು ಕೇಳಿ ಪಕ್ಕದಲ್ಲೇ ಇದ್ದ ಕೃಷ್ಣಪ್ರಸಾದ್ರವರು ದುಃಖದಿಂದ ನೋಡುತ್ತಿದ್ದರೆ, ಕೃಷ್ಣಪ್ರಸಾದ್ರವರ ಕಡೆ ಮಹೇಶ್ ಕಡೆ ನೋಡಿ ದೀರ್ಘವಾಗಿ ನಿಟ್ಟುಸಿರು ಬಿಟ್ಟ ಸುಮಿತ್ರಾ, ದೊಡ್ಡಮ್ಮ ಬಾ ಎಂದು ರಿತ್ವಿಕ್ ಕರೆದಿದ್ದರಿಂದ ಮಹೇಶ್ ಕಡೆ ನೋಡುತ್ತಾ ಹೊರಟು ಹೋದಳು. ಹೌದಾ ಎನ್ನುತ್ತಾ ಜಾನಕಿಯವರು ಪಕ್ಕದಲ್ಲೇ ಇರುವ ರಮ್ಯಾಳನ್ನು ನೋಡಿ, ನಿನ್ನ ಹೆಂಡತಿನಾ ಎಂದು ಕೇಳಿದರು. ಹೌದು ಅಜ್ಜಿ ಎಂದು ಮಹೇಶ್ ಉತ್ತರಿಸಿದರೆ, ಮಹಾಲಕ್ಷ್ಮಿ ಥರ ಇದ್ದಾಳೆ, ಇಬ್ಬರೂ ನೂರು ವರ್ಷ ಸುಖವಾಗಿರಿ, ಸಮಯಕ್ಕೆ ದೇವರಂತೆ ಬಂದು ನಮ್ಮವರನ್ನು ಕಾಪಾಡಿದ್ದೀಯಾ ಎಂದು ಮಹೇಶ್ ಕೈಗಳನ್ನು ಹಿಡಿದುಕೊಂಡು ಕಣ್ಣಲ್ಲಿ ನೀರಾಕಿಕೊಂಡು ತಲೆ ಮೇಲೆ ಕೈಯನ್ನು ಹಾಕಿ ಆತ್ಮೀಯವಾಗಿ ಸವರಿ, ಆಗಾಗ ಮನೆಗೆ ಬರ್ತಾ ಇರು ಎಂದು ಸಣ್ಣ ನಗುವಿನೊಂದಿಗೆ ಹೇಳಿ ಜಾನಕಿಯವರು ಹೊರಗಡೆಗೆ ಹೋದರೆ ಮಹೇಶ್ ಕಡೆ ನೋಡಿದರು ಕೃಷ್ಣಪ್ರಸಾದ್ರವರು. ನೋವನ್ನು ಮರೆಮಾಚುತ್ತಾ ಸಣ್ಣಗೆ ಸ್ಮೈಲ್ ಕೊಟ್ಟು ಮಗುವನ್ನು ಆಟವಾಡಿಸುತ್ತಿದ್ದಾನೆ ಮಹೇಶ್. ಸಾಕ್ಷಿ ಮಲಗಿಕೊಂಡರೆ ಹೊರಗಡೆಗೆ ಬಂದನು ಸಿದ್ಧಾರ್ಥ್. ಅಣ್ಣ, ನೀವು ಮನೆಗೆ ಹೋಗಿ, ನಿನ್ನೆಯಿಂದ ಇಲ್ಲೇ ಇದ್ದೀರಿ, ಸರಿಯಾಗಿ ತಿನ್ನದೆ ನಿದ್ದೆ ಮಾಡದೆ ಯಾವ ರೀತಿ ಆಗೋಗಿದ್ದೀರಾ ನೋಡಿ, ಹೋಗಿ ಫ್ರೆಶ್ ಆಗಿ ರೆಸ್ಟ್ ತೆಗೆದುಕೊಳ್ಳಿ ಎಂದು ಹೇಳಿದನು. ಸರಿ ಸಿದ್ದು ಎನ್ನುತ್ತಾ ಮಹೇಶ್ ಮಗುವಿನ ಹಣೆಗೆ ಮುತ್ತನ್ನು ಕೊಟ್ಟು ಕೃಷ್ಣಪ್ರಸಾದ್ರವರ ಕೈಗೆ ಕೊಟ್ಟನು.
ಸಿದ್ಧಾರ್ಥನನ್ನು ಆಳವಾಗಿ ಅಪ್ಪಿಕೊಂಡು, ಹುಷಾರಾಗಿ ಇರಿ, ನೀನು ಸಹ ರೆಸ್ಟ್ ತೆಗೆದುಕೋ ಎಂದು ಹೇಳಿದನು. ಸರಿ ಅಣ್ಣ ಎಂದು ಆತನನ್ನು ಬಿಟ್ಟು ರಮ್ಯಾ ಕಡೆ ನೋಡಿ, ಬಾಯತ್ತಿಗೆ ಅಣ್ಣ ಹುಷಾರು ಎಂದನು. ಓಕೆ ಸಿದ್ಧಾರ್ಥ್ರವರೇ, ಸಾಕ್ಷಿ ಹುಷಾರು, ಬರ್ತೀನಿ ಮಾವ ಎಂದು ಕೃಷ್ಣಪ್ರಸಾದ್ರವರಿಗೆ ಹೇಳಿ ಮಹೇಶ್ ಜೊತೆ ಹೊರಗಡೆಗೆ ಹೋಗುತ್ತಿದ್ದರೆ ಎದುರು ಬಂದರು ಸುದೀಪ್ ಆಕಾಶ್. ನಗುತ್ತಾ ಮಹೇಶ್ನನ್ನು ಆಳವಾಗಿ ಅಪ್ಪಿಕೊಂಡ Akash, thank you thank you so much Mahesh for everything ಎಂದನು. No mention. Mahesh ಸಣ್ಣಗೆ ನಕ್ಕು ಅಗ್ ಜೊತೆ ಸುದೀಪ್ಗೆ ಬಾಯಿ ಹೇಳಿ ರಮ್ಯಾ ಜೊತೆ ಮನೆಗೆ ಹೊರಟನು. ಮಹೇಶ್ ಹಾಗೂ ಭಾವನ ಮಧ್ಯೆ ಬಾಂಡಿಂಗ್ ತುಂಬ ಚೆನ್ನಾಗಿರುತ್ತದೆ ಅಲ್ವಾ ಸುದೀಪ್? ಆ ಫೈಟ್ನಲ್ಲಿ ನೋಡಬೇಕು, ಭಾವನ ಮೇಲೆ ಏಟು ಬಿತ್ತೋ ಇಲ್ವೋ ಮಹೇಶ್ ತನ್ನ ವಿಶ್ವರೂಪವನ್ನು ತೋರಿಸಿದನು. ಕೋಪಾವೇಶಗಳಿಂದ ಉಗ್ರ ನರಸಿಂಹನ ಥರ ಆ ರೌಡಿಗಳೆಲ್ಲರನ್ನೂ ಕತ್ತಿಗಳಿಂದ ಸೀಳಿ ನೆಲಸಮ ಮಾಡಿದನು ಕ್ಷಣಗಳಲ್ಲಿ. ಒಬ್ಬ ಫ್ರೆಂಡಿಗೋಸ್ಕರ ತನ್ನ ಪ್ರಾಣಗಳನ್ನು ಲೆಕ್ಕಿಸದೆ ಹೋರಾಡುವುದು ಅಂದರೆ ನಿಜವಾಗ್ಲೂ ಗ್ರೇಟ್ ಎಂದು ಆಕಾಶ್ ಹೇಳುತ್ತಿದ್ದರೆ ಸುದೀಪ್ ಯೋಚಿಸುತ್ತಾ, ಅವರ ಮಧ್ಯೆ ಇರುವುದು ಬರೀ ಫ್ರೆಂಡ್ಶಿಪ್ ಮಾತ್ರನೇ ಅಲ್ಲ ಆಕಾಶ್, ಅದಕ್ಕಿಂತಲೂ ಜಾಸ್ತಿ ಯಾವುದೋ ಆತ್ಮೀಯ ಸಂಬಂಧ ಇದೆ. ಅವರು ಒಬ್ಬರಿಗೋಸ್ಕರ ಒಬ್ಬರು ಹಾತೊರೆಯುವುದು ನೋಡಿದ್ರೇ ಅರ್ಥವಾಗುತ್ತದೆ. ಸಿದ್ಧಾರ್ಥನನ್ನು ಕೇಳಿದರೆ ಟೈಮ್ ಬಂದಾಗ ಗೊತ್ತಾಗುತ್ತದೆ ಅಂತ ಸಿಂಪಲ್ಲಾಗಿ ಟಾಪಿಕ್ ಡೈವರ್ಟ್ ಮಾಡ್ತಾನೆ. ನೋಡೋಣ ಆ ಟೈಮ್ ಯಾವಾಗ ಬರುತ್ತದೆ ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ ಆಕಾಶ್ ಜೊತೆ ಸಿದ್ಧಾರ್ಥ ಹತ್ತಿರಕ್ಕೆ ನಡೆದನು ಸುದೀಪ್. ಸಿದ್ಧಾರ್ಥ ಹಾಗೂ ಮಹೇಶ್ ನಡುವೆ ಇರುವ ಸಂಬಂಧವನ್ನು ಸುದೀಪ್ ತಿಳಿದುಕೊಳ್ಳುತ್ತಾನಾ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.